ಮನೆಗೆ ಬಂದಿದ್ವಿ. ಇವ್ರ ಮನೆಯಿಂದ ಅಲ್ಲಿಗೆ. ನಾನು ಊರಿಗೆ ಬಂದರೆ ಮಾಡಲಿಕ್ಕೆ ಫುಲ್ ದೊಡ್ಡ ಜನ ಕೂತಿದ್ದಾರೆ. ಗೈಸ್, ಊರಿಗೆ ಬಂದಿದ್ದೇನೆ.
Hi guys. ಇವಳು ನನ್ನ ಪ್ರೀತಿಯ ಬಂಗಾರಿ.
ಎಲ್ಲರಿಗೂ ಶಾಕ್ ಆಗ್ಬೋದು, ಇದೇನು ಬಂಗಾರಿ ಅಂತ. ಆಯ್ತಪ್ಪ ತಂದೆ, ಬಂದ್ವಿ. ಇವರು ನಮ್ಮ ಅಕ್ಕ, ಆದರೆ ನನ್ನ ಅಕ್ಕ ಅಂತ ಕರೆಯಲ್ಲ.
As a best friend.
ಹಾಂ, ಕರೆಕ್ಟ್. ಅಂದರೆ ನಮ್ಮ ಅಪ್ಪನ ಅಣ್ಣನ ಮಗಳು. ಇವಾಗ ನಾವು ಆ ಕಡೆ ಆ ಕಡೆ ಮನೆಯಿಂದ ಎಸ್, ಆ ಮನೆಯಿಂದ ನಾವು ಇವ್ರ ಮನೆಗೆ ಬಂದಿದ್ವಿ.
ನಮ್ಮ ಇನ್ನೊಂದು ಮನೆ ಕಡೆ ಹೋಗ್ತಾ ಇದ್ದೀವಿ.
ಇವ್ರ ಮನೆಯಿಂದ ಅಲ್ಲಿಗೆ. ನಾನು ಊರಿಗೆ ಬಂದರೆ ನಂದು ಇದೇ ಕತೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ಹಾಂ, ಹಾಯ್ ಗಾಯ್ಸ್ ಅಂತ ಹೇಳಿದೆ. Hi guys, welcome back to my channel ಹೇಳಿಲ್ಲ, ಸಾರಿ ಗಾಯ್ಸ್.
ಆಫ್ ಮಾಡಿದೆ ವಿಡಿಯೋ?
ಇಲ್ಲ, ನಾನು ನಿಮಗೆ ಸುರಕ್ಷನ್ ಮನೆಗೆ ಹೋದಾಗ ರೊಟ್ಟಿದ ವ್ಲಾಗಲ್ಲಿ ಹೇಳಿದ್ದೆ, ನಂದು ಅಜ್ಜ ಎಷ್ಟೆಲ್ಲ ಆಸ್ತಿ ಮಾಡಿದ್ರು ಅಂತೇಳಿ. ನಾನಿವತ್ತು ಅದನ್ನ ತೋರಿಸ್ತೇನೆ ನಿಮಗೆ. ನಮ್ಮನೆ ಫುಲ್ ವಟಾರ ನಮ್ಮದಾಗಿತ್ತಂತ ಹೇಳಿದ್ನಲ್ಲ, ತೋರಿಸ್ತೇನೆ ನಿಮಗೆ. ನೋಡಿ, ಇಲ್ಲಿ ಚರಂಡಿ ನೋಡಿ, ಚರಂಡಿಯನ್ನು ನೋಡ್ಕೊಂಬಿಡಿ. ಈಗ ನಾವು ಮನೆಗೆ ಹೋಗ್ತಿದ್ವಿ, ಅಲ್ಲಿ ಸಿಗ್ತೇವೆ.
Bye friends.
ಇದು ನನ್ನ ದೊಡ್ಡಮ್ಮ. ಇವಾಗ ಏನು ನೀವು ವ್ಲಾಗಲ್ಲಿ ನೋಡಿದ್ರಿ, ನಮ್ಮ ಅಕ್ಕ, ಅವ್ರದ್ದು ಅಮ್ಮ. ನೋಡಿ, ನನ್ನ ಊರನ್ನು ತೋರಿಸ್ತೇನೆ ನೋಡಿ. ವೆಂಕಟರಮಣ ದೇವಸ್ಥಾನ ಒಳಗಡೆ ನಾನು ಈಗ ಹೋಗಲ್ಲ, ಮತ್ತೆ ಹೋದಾಗ ತೋರಿಸ್ತೇನೆ. ನೋಡಿ, ನಮ್ಮೂರು ನೋಡ್ಕೊಂಬಿಡಿ.
ಪ್ರಶಾಂತವಾಗಿ.
ಹಾಂ, ಪ್ರಶಾಂತವಾಗಿದೆ.
ಬೋಟ್ ಬೋಟ್ ಜೂಮ್ ಹಾಕಿಲ್ಲ.
ಓ, ಇದೆಲ್ಲ ಫುಲ್ ನಮ್ಮ ಊರು ಫುಲ್ ಬೆಳವಣಿಗೆ ಆಗಿದೆ ಈಗ. ಇದೇನು ಬ್ಯಾಂಕಾ? ಬ್ಯಾಂಕ್, ಹೊಸ ಬ್ಯಾಂಕ್. ನಮ್ಮೂರು ಈಗ ಫುಲ್ ಸಿಟಿ ಆಗಿಬಿಟ್ಟೈತೆ. ಬಂದೆ.
ನಮ್ಮ ಮನೆಯಲ್ಲಿ ಇವತ್ತು ಇರುತ್ತೆ ಮತ್ತೆ ಫಂಕ್ಷನ್.
ಏ ಬೇಡ, ಅದೆಲ್ಲ ಬೇಡ. ನಮ್ಮ ಮನೇಲಿ ಇವತ್ತು ಒಂದು ಫಂಕ್ಷನ್. ನೋಡಿ, ಇದೇ ನಮ್ಮ ಮನೆ, ಇದು ನಮ್ಮ ಮನೆ. ನೋಡಿ, ಇಲ್ಲಿ ಫುಲ್ ಕಾಣ್ತಲ್ಲ, ಅಲ್ಲಿಂದ ಫುಲ್ ಅಷ್ಟು ನಮ್ಮದೇ. ಅಂದರೆ ನಮ್ಮ ಅಜ್ಜ ಅವ್ರು, ನಮ್ಮ ಚಿಕ್ಕಮ್ಮ.
ಈ vlog ಮಾಡಿ ಒಂದು ತಿಂಗಳು ಮೇಲಾಗಿದೆ, ಬಟ್ ಇವಾಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಫ್ಯಾಮ್ಲಿದು ಫಂಕ್ಷನ್. ಇವರು ನಮ್ಮ ಮಾವಂದು ಹೆಂಡತಿ, ಅಂದರೆ ನನ್ನ ಸೋದರತ್ತೆಯ ಮಗನ ಹೆಂಡತಿ.
ಹೆಂಡತಿ ಮೀನ್ಸ್ my sister.
ನಮಗೆ ಅಕ್ಕ.
ಅದು vlog ಅದು.
vlog ಯೂಟ್ಯೂಬ್ನಾಗ ಹಾಕ್ತೀನಿ, ನಿನ್ನ ಫುಲ್ ಫೇಮಸ್ ಆಗ್ತೀನಿ. ಪರವಾಗಿಲ್ಲ. ಇವರು
ಚಿಕ್ಕಿ.
ಇವರು ನಮ್ಮ ಚಿಕ್ಕಮ್ಮ. ಇವರು ನಮ್ಮ ಚಿಕ್ಕ, ಇವ್ರ ಮಗಳಲ್ಲ, ಇನ್ನೊಬ್ರು ಚಿಕ್ಕಪ್ಪನ್.
ಫ್ರಂಟ್ ಕ್ಯಾಮ್ರಾ ಹಿಡಿದ ಮೂವರ್ದು.
ಅತ್ತೆ ನೋಡಿ ಗೈಸ್, ನಮ್ಮ ಅತ್ತೆ. ಮದ್ಮಗಳು. ನಮ್ಮ ಸೋದರತ್ತೆ, ಅಂದರೆ ದೊಡ್ಡವಳಾಗಿದ್ಲು ನನ್ನ ತಂಗಿ. ಸೊ ಅದರದ್ದು ಎಪ್ಸೋ ಶಾಸ್ತ್ರ ಅಂತ ಹೇಳ್ತಾರೆ, ಅದಕ್ಕೆ ಬಳೆ ಎಲ್ಲ ಇಡಿಸ್ತಿದ್ರು. ಅದೇ ಆಗ್ತಾ ಇತ್ತೆಲ್ಲ ಫುಲ್ ಫಂಕ್ಷನ್. ಅದಕ್ಕೋಸ್ಕರ ನಾನು ಊರಿಗೆ ಹೋಗಿದ್ದೆ. ಸೊ vlog ಎಡಿಟ್ ಮಾಡಲಿಕ್ಕಾಗಿರಲಿಲ್ಲ. ಇವಾಗ ಎಡಿಟ್ ಮಾಡಿ ಇವಾಗ ಹಾಕ್ತಾ ಇದ್ದೀನಿ. ಇವರೇ ನೋಡಿ ನನ್ನ ಅಪ್ಪನ ಅಮ್ಮ ಮತ್ತು ಅಪ್ಪ, ಅಂದರೆ ನನ್ನ ಅಜ್ಜ ಮತ್ತು ಅಜ್ಜಿ. ಮಾಡಲಿಕ್ಕೆ ಫುಲ್ ದೊಡ್ಡ ಜನ ಕೂತಿದ್ದಾರೆ.
ನಂಗೊಂದು ತಲೆ ಕಟ್ಟು ದೊಡ್ಡ.
ಊಟದಲ್ಲಿ ಏನು ಸ್ಪೆಷಲ್? ಉತ್ತರ ಕರ್ನಾಟಕ ಸ್ಪೆಷಲ್ ಇತ್ತು, ಬಟ್ ನಾನು ರೊಟ್ಟಿ ಹಾಕ್ಕೊಂಡಿರಲಿಲ್ಲ. ನೆಕ್ಸ್ಟ್ ಸಂಜೆ ಫಂಕ್ಷನ್ ಇತ್ತು. ನೆಕ್ಸ್ಟ್ ಮನೆಯಲ್ಲಿ ಆರತಿ ಎಲ್ಲ ಮಾಡಿ, ಅಂದರೆ ಮುತ್ತೈದೆ ಅವರೆಲ್ಲ ಬಂದಿರ್ತಾರೆ, ಅವರೆಲ್ಲ ಆರತಿ ಮಾಡಿ ಸಾಂಗ್ ಎಲ್ಲ ಹೇಳ್ತಾರೆ. ಅದಾದಮೇಲೆ ನೆಕ್ಸ್ಟ್ ದೇವಸ್ಥಾನ ಕರ್ಕೊಂಡೋಗಿ ಅಲ್ಲಿ ಪೂಜೆ ಮಾಡಿ ಮತ್ತೆ ವಾಪಸ್ ಮನೆಗೆ ಕರ್ಕೊಂಡು ಬರ್ತಾರೆ. ನಾನು ಇದು vlog ಹಾಕ್ಲಾ ಬೇಡವಾ, ಹಾಕ್ಲಾ ಬೇಡವಾ ಅಂತೇಳಿ ಯೋಚನೆ ಮಾಡಿ ಹಾಕಿದ್ದೀನಿ, ಏನು ತಿಳ್ಕೊಳ್ಬೇಡಿ. ನಾನು ನನ್ನ ಅಕ್ಕನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಚಿಕ್ಕ ಇದ್ದಾಗ ನಾವಿಲ್ಲೆಲ್ಲ ಆಟ ಆಡ್ತಿದ್ವಿ. ಫ್ರೆಂಡ್ ಮನೇಲಿ ಅವರು ಬನಶಂಕರಿ ಜಾತ್ರೆಗೆ ಗೊಂಬೆ ಎಲ್ಲ ಮಾಡ್ತಾರೆ, ಅದನ್ನೆಲ್ಲ ಮಾಡ್ತಾಯಿದ್ರು. ನೆಕ್ಸ್ಟ್ ಡೇ ನಾನು ವಾಪಸ್ ಇಲ್ಲಿಗೆ ಹೊರಟು ಬಂದೆ. ಬರೋ ಟೈಮಲ್ಲಿ ನಾವು ಬಸ್ಸಿಗೆ ನಿಂತಾಗ ಕಬ್ಬು ನೋಡಬೇಕು ಫುಲ್. ಆ ಟೈಮಲ್ಲಿ ಕಬ್ಬಿನ ಕಟಾವಾಗ್ತಾಯಿತ್ತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಬಾಯ್.